ಜಮೀರ್ ಅಹಮದ್ ಅವರು ಹೇಳಿರುವಂತದ್ದು ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವ್ರನ್ನ ಮುಸ್ಲಿಮರು ಅಂದ್ರೆ ಕೊಂಡ್ಕೊಳ್ತಾರೆ ಅಂತ ಹೇಳಿರುವಂತ ವಿಚಾರ ಏನು?
ನಿನ್ ರೇಟ್ ಎಷ್ಟು ಹೇಳು, ಹಿಂದೂಗಳೆಲ್ಲ ಸೇರಿ ಖರೀದಿ ಮಾಡ್ತಾರೆ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಜಮೀರ್ ಅವ್ರು ಹೆಂಗ್ ಬೆಳೆದ್ರು ಅಂತ ನಿಮ್ಗೆ ಗೊತ್ತಿರ್ಬೇಕಲ್ಲ ಫಸ್ಟ್ ಆಫ್ ಆಲ್.
ಹೇಳ್ರಪ್ಪ.
ಅಲ್ಲಿ ಬಸ್ ಕ್ಲೀನ್ ಮಾಡ್ಕೊಂಡಿದ್ದವರು ಇಲ್ಲೇ ಅನ್ನ ತಿಂದಿ ಇಲ್ಲೇ ಉಂಡದ ಮನೆಗೆ ಹುಚ್ಚೆ ಹುಯ್ದಾರು ಅಂತ ಮಗ ಅವನು. ಇಲ್ಲಿ ತಿಂದಿರೋ ನಾಯಿ ಅದು. ಆ ನಾಯಿ ಬಗ್ಗೆ ಮಾತಾಡೋಕೆ ಯಾರಿಗೂ ಹೆಮ್ಮೆ ಪಡೋದಿಲ್ಲ. ಕುಮಾರಣ್ಣ ಕುಮಾರಣ್ಣ ಯಾವಾಗಿದ್ರು ಕುಮಾರಣ್ಣನೇ, ದೇವೇಗೌಡರು ದೇವೇಗೌಡ್ರೆ.
ಓಕೆನಾ?
ನಾವು ಕುಮಾರಣ್ಣನ ಅಭಿಮಾನಿಗಳೇ. ನಾವು ಯಾವುದೇ ಕಾರಣಕ್ಕೂ ಕುಮಾರಣ್ಣನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಮತಗಳಲ್ಲಿ ಅಂತರಗಳಲ್ಲಿ ಜಯ ಗಳಿಸೇ ಗೆಲ್ಲಿಸ್ತಾರೆ.
ಬಗ್ಗೆ
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ಈಗ ಜಮೀರ್ ಅಹಮದ್ ನ ಈಗ ಚನ್ನಪಟ್ಟಣ ಕರ್ಕೊಂಬನ್ನಿ, ಅವ್ನ್ ವಾಪಸ್ ಹೋದ್ರೆ ಸರಿ.
ನಿನ್ ಗುಳಿಗಲ್ಲ ಇಲ್ಲ, ಓಡೋ ಬಿಡು ಓಡೋ ಬಿಡು.
ಅವ್ರ ಅಪ್ಪನ್ ಕೊಟ್ಟಿದ್ರೆ ಬರು ಕೇಳಿ, ಈಗ ಚನ್ನಪಟ್ಟಣ ಟೌನ್ ಒಳಗಡೆ ಬರು ಕೇಳಿ. ಗಂಡಸ್ತನ ಇಲ್ದೇನೆ ಅಲ್ಲೇ ಓಡಾಗವನೆ ನಾ ಮರ್ದಂತರ ಗಂಡಸ್ತನ ಇದ್ರೆ ಇಲ್ಲಿ ಬರು ಕೇಳಿ.
ಏನ್ ಗಂಡ್ಸು ಅಂತ ಹೆತ್ತು ನಿಮ್ಮವ್ವ ಮರ್ಕಾಕ್ಬಿಟ್ಲು ಅವ್ಯಾಗ ನನ್ ಮಗನೇ.
ಆ ಬೆರ್ಕೆ ನನ್ನ ಮಗನಿಗೆ ನಾವು ಚಾಮರಾಜಪೇಟೆಯಲ್ಲಿ ಹೋಗಿ ಇದ್ರ ಜೋಳಿಗೆ ಹಾಕೊಂಡು ಕ್ಯಾನ್ವಾಸ್ ಮಾಡ್ದ ಫಸ್ಟ್ ಎಲೆಕ್ಷನ್ ಅಲ್ಲಿ ಕಣ್ಣ ಮೇಕ್ ಬಿಟ್ಕೊಂಡು ನಿಂತಿದ್ದ ಕುಳ್ಳು ಮಿಂಡ್ರಿ ನನ್ನ ಮಗ. ಆ ಮಿಂಡ್ರಿ ನನ್ನ ಮಗನ್ ಚನ್ನಪಟ್ಟಣಕ್ಕೆ ಬರಕ್ ಹೇಳ್ರಿ, ರೈತರ ಹತ್ರ ಅವ್ನ್ ಮೀಟರ್ ಇದ್ರು ತೋರ್ಸ್ಲಿ. ಅಲ್ಲೆಲ್ಲೋ ನಿಂತ್ಕೊಂಡು ನ್ಯಾಷನಲ್ ಟ್ರಾವೆಲ್ಸ್ ಡೂಪ್ಲಿಕೇಟ್ ನಂಬರ್ ಅಲ್ಲಿ ಗಾಡಿ ಓಡಿಸ್ ಬಡ್ಡಿ ಮಗ. ಜಮೀರ್ ಐ ಮಿಂಡ್ರಿ ನನ್ನ ಮಗ ಬರ್ಲಿ, ಅವ್ನ್ ತಾಕತ್ತಿದ್ರೆ ಡಬಲ್ ನಂಬರ್ ಅಲ್ಲಿ ಒಂದೊಂದು ಬಸ್ ಓಡಿಸಿ ಕರ್ನಾಟಕ ಟ್ಯಾಕ್ಸ್ ಎಲ್ಲಾನು ಹಾಳು ಮಾಡಿ ದುಡ್ಡು ಮಾಡಿರೋ ಕಳ್ಳ ಅವನು. ಆ ಸಂಪಾದನೆ ಮಾಡೋ ಭಾರತೀಯರ ಹತ್ರ ಅವನೇನ್ ಮಾತಾಡ್ತಾನೆ ಅವನೊಬ್ಬ Pakistani agent, Pakistani I S I ಭಯೋತ್ಪಾದಕಕ್ಕಿಂತ ಕ್ರೂರಿ ಅವನು.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ
ಅನ್ಕೊಂಡು ರೈತರ ಜಮೀನೇ ಹಾಳು ಮಾಡ್ತಾರೋ ಅನ್ಯಾಯಕೋರ, ನಮ್ಮ ದೇಶದ ದೇಶದ್ರೋಹಿ ಅವನು. ನಮ್ಮ ರೈತರದ್ದು ಒಕ್ಬಾರ್ಡ್ ಹುಟ್ಟಾಕಿ ಅದಾಲತ್ ಮಾಡಿ ರೈತರ ಜಮೀನು ಹಾಳು ಮಾಡ್ತಾ ಇರೋ ಕ್ರೂರಿ, ಈ ಟಿಪ್ಪು ಸುಲ್ತಾನ್ಗಿಂತ ದೊಡ್ಡ ಕ್ರೂರಿ ಅವನು.
ಮಾತೇ ಇಲ್ಲ.
ದೇವೇಗೌಡ ಮಗ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದವರು. ನಂದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮನ್ನಾ ಆಯ್ತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.